ಶನಿಮಹಾದೇವನ ದರ್ಶನವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಶನಿಮಹಾದೇವನನ್ನ ನೋಡ್ಬೋದಾ? ಶನಿಮಹಾದೇವನ ಮುಖವನ್ನ ನೋಡ್ಬೋದಾ? ಅದರ ಕಣ್ಣುಗಳನ್ನ ನೋಡ್ಬೋದಾ? ಏಕೆಂದ್ರೆ ಶನಿಮಹಾದೇವ ವಕ್ರದೃಷ್ಟಿಯನ್ನ ಹೊಂದಿದೆ. ಆ ಕಾರಣದಿಂದ ದೃಷ್ಟಿಸಿ ನೋಡಿದಂತಹ ಪಕ್ಷದಲ್ಲಿ ವಕ್ರದೃಷ್ಟಿ ಬಿದ್ದ್ಬಿಡುತ್ತೆ, ಮನುಷ್ಯನಿಗೆ ಸಮಸ್ಯೆ ಆಗುತ್ತೆ, ತೊಂದರೆ ಕೊಡುತ್ತೆ, ಹೆಗಲೇರುತ್ತೆ ಎಂಬತಕ್ಕಂಥದ್ದನ್ನ ನೀವು ಕೇಳಿರ್ತೀರ ಯಾವ್ಯಾವುದೋ ಮಾಧ್ಯಮದ ಮೂಲಕ. ಮನುಷ್ಯರು ಹೇಳಿರ್ತಾರೋ, ಶಾಸ್ತ್ರದವ್ರು ಹೇಳಿರ್ತಾರೋ, ಬೇರೆಯವ್ರು ಹೇಳಿರ್ತಾರೋ, ಅಥವಾ ನಿಮ್ಗೆ ಏನಾದ್ರೂ ಯಾವ್ದಾದ್ರು ಅನುಭವ ಆಗಿರುತ್ತೋ, ಅಥವಾ ಆ ಅನುಭವ ತಪ್ಪು ಅನುಭವವೋ ಸರಿ ಅನುಭವವೋ ಯಾವೊಂದು ಕಾರಣವಾಗಿರುತ್ತೋ, ಆ ಕಾರಣದಿಂದ ನೀವೇನಾದ್ರೂ ವಿಷಯ ತಿಳ್ಕೊಂಡು ಇನ್ನೊಬ್ಬರಿಗೆ ಹೇಳ್ತಾ ಇನ್ನೊಬ್ಬರಿಗೆ ಹೇಳ್ತಾ ಈ ರೀತಿಯಾದಂಥ ಒಂದು ಪ್ರಚಾರ ಮತ್ತು ಪ್ರಸಾರವನ್ನು ಮಾಡೋದ್ರಿಂದ ಏನಾಗತ್ತೆ? ಹಾಗೆಯೇ ಶನಿಮಹಾದೇವನನ್ನ ನೋಡುವುದರಿಂದ ಅದರ ಕಣ್ಣುಗಳು ಇದ್ದೇ ಇರ್ತಾವೆ, ಅದನ್ನು ನೋಡೋದ್ರಿಂದ ಏನಾಗುತ್ತೆ ಅದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ನಿಮ್ಗೆ ಗೊತ್ತಿರುವಂತೆ ಶನಿಮಹಾದೇವ ನ್ಯಾಯಕರ್ತ, ನಿಷ್ಠಾವಂತ, ಧರ್ಮ. ಆ ಒಂದು ನ್ಯಾಯದಲ್ಲಿ ಕರ್ಮಫಲದಲ್ಲಿ ಒಂದು ಕಿಂಚಿತ್ತೂ ಕೂಡ ವ್ಯತ್ಯಾಸ ಆಗೋದಿಲ್ಲ. ಅದಕ್ಕೆ ಸಾಡೆ ಸಾತಿ ದೀರ್ಘಕಾಲ ತಗೊಳ್ಳುತ್ತೆ. ಯಾರ್ದು ಸರಿ ಯಾರ್ದು ತಪ್ಪು, ಯಾರು ಏನ್ ಮಾಡಿದರೆ ಈಗೇನ್ ಮಾಡ್ಕೋತಾರೆ, ಈ ಫಲ ಹೇಗಿದೆ, ಅದ್ರಲ್ಲಿ ಪ್ರಾಮಾಣಿಕತೆ ಇದೆಯೋ ಕುಟಿಲತೆ ಇದೆಯೋ, ಪರಿಹಾರ ಮಾಡ್ಕೋತಾರ ಮಾಡ್ಕೊಳಲ್ವಾ, ಮನುಷ್ಯ ಬದಲಾಗ್ತಾನ ಬದಲಾಗಿಲ್ವೋ, ಅವನ್ ಪೂರ್ವಜನ್ಮದ ಕರ್ಮ ಏನು, ಈಗೇನ್ ಮಾಡ್ತಾನ, ಮುಂದಕ್ಕೇನ್ ಮಾಡ್ಕೋಬೇಕು ಅಂತ ಇಚ್ಛೆನು ಉಳ್ಳವನೇ, ಇವನನ್ನು ಕ್ಷಮಿಸ್ಬೇಕಾ ಶಿಕ್ಷೆ ಕೊಡ್ಬೇಕಾ, ಕರ್ಮಫಲವನ್ನ ಭೋಗವನ್ನ ತಂದಿದ್ದಾನ, ಅದ ಇವನನ್ನು ಹಾಳು ಮಾಡುತ್ತಾ ಉದ್ಧಾರ ಮಾಡುತ್ತಾ ಏನು ಎಂತು ಅಂತ ಎಲ್ಲವನ್ನು ನೋಡೋದಕ್ಕೆ 7.5 ವರ್ಷ ಸಾಡೆ ಸಾತಿಯಲ್ಲಿ ತಗೊಳ್ಳೋದು. ನಿಧಾನವಾಗಿ ಚಲಿಸುತ್ತೆ. ಅವಸರವೇ ಅಪಾಯ ಅನ್ನೋದನ್ನ ಹೆಡ್ಡಿಂಗ್ ಅನ್ನ ನೀವೆಲ್ಲ ಕಡೆ ನೋಡಿದ್ದೀರಾ. ಯಾರು ಕೋಪತಾಪಗಳನ್ನ ಒಳಗೊಳ್ತಾರೆ ಅವರು ಹಾನಿಯನ್ನು ಉಂಟು ಮಾಡ್ಕೋತಾರೆ ಅಂತ ಕೇಳಿದ್ದೀರಾ. ಆದ್ರೆ ಇಲ್ಲಿ ಶನಿಮಹಾದೇವನ ವಿಚಾರದಲ್ಲಿ ಏನಿದೆ? ನಿಧಾನವೇ ಪ್ರಧಾನ. ಅವಸರವೇ ಏನು ಅಪಾಯಕ್ಕೆ ಕಾರಣ, ಅದಕ್ಕೆ ತದ್ವಿರುದ್ಧವಾದಂತಹದ್ದು ನಿಧಾನವೇ ಪ್ರಧಾನ, ನಿಧಾನವಾಗಿ ಸಾಕ್ತಕ್ಕಂಥದ್ದು. ನಾನು ಮೊದಲೇ ಹೇಳ್ದಂತೆ ಎಲ್ಲ ವಿಷಯಗಳನ್ನು ಕೂಡ ಪರಿಶೋಧನೆ ಮಾಡುತ್ತೆ, ಶೋಧನೆ ಅಲ್ಲ ಪರಿಶೋಧನೆ. ಆಂತರಿಕವಾಗಿ ಆ ಮನುಷ್ಯನನ್ನ ಪರಿಶೋಧನೆಯನ್ನು ಮಾಡಿದ ನಂತರದಲ್ಲಿ ನ್ಯಾಯ ನಿರ್ಣಯ ಎಂಬತಕ್ಕಂಥದ್ದನ್ನು ಮಾಡಿ ಒಬ್ಬ ಮನುಷ್ಯನಿಗೆ ಸಾಡೆ ಸಾತಿ ಆಗಿರ್ಬೋದು, ಪಂಚಮ ಶನಿ ಆಗಿರ್ಬೋದು, ಅನ್ಯ ಕರ್ಮ ಫಲವನ್ನು ನೀಡ್ತಕ್ಕಂಥ ಯಾವುದೋ ಒಂದು ಗ್ರಹಗತಿಗಳ ಕಾಲಘಟ್ಟದಲ್ಲಿ ಯಾವುದೋ ಒಂದು ಗ್ರಹಗಳ ಇನ್ನು ಉಳಿದಂತ ಗ್ರಹಗಳ ಫಲಾಫಲದಲ್ಲಿ ಆ ಶನಿಮಹಾದೇವನ ಪಾತ್ರ ಇದ್ದಂತಹ ಪಕ್ಷದಲ್ಲಿ ಆಗ ಸರಿಯಾದ ನಿರ್ಣಯವನ್ನ ಮಾಡುತ್ತೆ. ಈಗ ಸರಿಯಾದ ನಿರ್ಣಯವನ್ನ ಮಾಡ್ತಕ್ಕಂಥ ಶನಿ ಮಹಾದೇವ, ಈ ಪೀಠಿಗೆ ಯಾಕೆ ಹೇಳಿದ್ರೆ ಟಾಪಿಕ್ ಬೇರೆ, ಇಲ್ಲಿ ವಿಷಯ ಬಂತು, ಯಾಕೆ ನಿಮ್ಗೆ ಅರ್ಥ ಆಗ್ಬೇಕು.
ಈ ರೀತಿಯಾದಂಥ ಕಾರ್ಯವನ್ನ ಮಾಡ್ತಕ್ಕಂಥ ಶನಿಮಾದೇವ ಒಂದು ದೇವಸ್ಥಾನ ಅಂದ್ರೆ ಅಥವಾ ಒಂದು ಶನಿಮಾದೇವ ಒಂದು ಜಾಗದಲ್ಲಿ ಇದೆ ಅಂದ್ರೆ ಅದು ದೈವಿಕ ಸ್ಥಳ. ಅಂತ ಸ್ಥಳಕ್ಕೆ ಸಾವಿರಾರು ಅಲ್ಲ ಲಕ್ಷಾಂತರ ಜನ ಹೋಗ್ತಾರೆ ದಿನ, ವಾರ, ತಿಂಗಳು, ವರ್ಷ ಅನ್ನೋದ್ರೊಳಗಡೆ. ಅವರೆಲ್ಲರಿಗೂ ಕೂಡ ಆ ಸಂದರ್ಭದಲ್ಲಿ ಕ್ರೂರ ದೃಷ್ಟಿ ಬಿದ್ದುಬಿಟ್ರೆ ನಾವು ಭೂಮಂಡಲದಲ್ಲಿ ಎಲ್ಲಿ ಬದುಕ್ತೀವಿ? ಶನಿಮಾದೇವನಿಗೆ ವಿರುದ್ಧವಾಗಿ ಕಾರ್ಯ ಮಾಡ್ಲಿಕ್ಕಾಗತ್ತಾ? ಶನಿಮಾದೇವನ ದೇವಸ್ಥಾನಕ್ಕೆ ಹೋದವ್ರಿಗೆಲ್ಲ, ನೋಡ್ದವ್ರಿಗೆಲ್ಲ, ಅದ್ರ ಕಣ್ಣನ್ನ ದರ್ಶನ ಮಾಡಿದವ್ರಿಗೆಲ್ಲ ಕ್ರೂರ ದೃಷ್ಟಿನೇ ಆಗ್ಬಿಟ್ರೆ ಇಲ್ಲಿ ಎಲ್ಲ ಹೊಡೆದಾಡೆ ಸತ್ತೋಗ್ತಾರೆ. ಅಥವಾ ಏನಾದ್ರೂ ಒಂದು ಅನಾಹುತ ಮಾಡ್ಕೋತಾರೆ. ಕ್ರೂರ ದೃಷ್ಟಿಯಲ್ಲಿ ಅದೇ ಅಲ್ವಾ ಆಗೋದು? ಒಬ್ರಿಗೆ ತೊಂದರೆ ಕೊಡೋದು, ಒಬ್ರಿಗೆ ಸಮಸ್ಯೆ ಮಾಡೋದ, ಇದೇ ಅಲ್ವಾ ಆಗೋದು? ಆದ್ರೆ ಇಲ್ಲಿವರೆಗೆ ಆಗ್ತಾ ಇದೆಯಾ ಆ ಥರ ಏನಾದ್ರೂ? ದೇವಸ್ಥಾನಕ್ಕೆ ಹೋಗ್ತಕ್ಕಂಥವ್ರು ಯಾರು ನೋಡೋದೇ ಇಲ್ವಾ? ಪಾಪ, ಶಾಸ್ತ್ರ ಗೊತ್ತಿಲ್ಲ, ಮಂತ್ರ ಗೊತ್ತಿಲ್ಲ, ದೇವ್ರ ಪೂಜೆ ಮಾಡೋ ವಿಧಾನ ಗೊತ್ತಿಲ್ಲ, ಭಗವಂತನ ಸ್ಮರಣೆ ಮಾಡೋಕ್ ಮೊದಲೇ ಬರೋದಿಲ್ಲ. ನಮ್ಮ ದೇಶದಲ್ಲಿ ಮ್ಯಾಕ್ಸಿಮಮ್ ಜನರನ್ನ ನಾವು ಕಾಣ್ಬೋದು. ಏನ್ ಹಿಂದೆ ನಂಗೆ ಪಾಂಡಿತ್ಯವನ್ನ ಪಡೆದು ಆ ಒಂದು ಸಂಸ್ಕೃತವನ್ನ ಓದಿ ಶಾಸ್ತ್ರಗಳನ್ನ ತಿಳ್ಕೊಂಡು ಯೋಗ ಧ್ಯಾನಗಳನ್ನ ಮಾಡಿ ಶಾಸ್ತ್ರೋಕ್ತವಾಗಿ ಕಾರ್ಯವನ್ನ ಮಾಡ್ತಕ್ಕಂಥವ್ರು, ಪೂಜೆ ನಿಯಮಗಳನ್ನ ಆಚರಣೆ ಮಾಡ್ತಕ್ಕಂಥವ್ರು ನೀವು ನೋಡೋದಾದ್ರೆ 100ರಲ್ಲಿ 2% ತಗೋಬಹುದಷ್ಟೇ. ಇನ್ನು 90% ಗೊತ್ತೇ ಇಲ್ಲ, ಇನ್ನೊಂದು 8% ಆ ಕಡೆನೂ ಈ ಕಡೆನೂ. ಹೀಗಿದ್ದಾಗ ಎಷ್ಟೋ ಜನ ದೈವದ ದರ್ಶನವನ್ನು ಮಾಡ್ಲಿಕ್ಕೆ ಹೋಗ್ತಾರೆ. ಅಂತ ಸಂದರ್ಭದಲ್ಲಿ ಶನಿಮಾದೇವನನ್ನು ನೋಡಬಾರ್ದು, ಅದು ಕ್ರೂರ ದೃಷ್ಟಿ ಬೀಳುತ್ತೆ ಅಂತ ಅವರಿಗೆ ಗೊತ್ತಿರೋದೇ ಇಲ್ಲ. ಎಲ್ಲರಿಗೂ ಹಿರಿಯರೇ ಹೇಳ್ಕೊಟ್ಟಿರ್ತಾರೆ, ಹೇಳೋದನ್ನ ಕೇಳ್ತಾರೆ, ಅದನ್ನೇ ನೆನ್ಪಿಟ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ ಅಂತಿಲ್ಲ. ಹೋದಂತ ಸಂದರ್ಭದಲ್ಲಿ ಶನಿಮಾದೇವನನ್ನು ನೋಡ್ತಾರೆ, ಶನಿಮಾದೇವನ ಕಣ್ಣನ್ನು ನೋಡ್ತಾರೆ, ಅವ್ರಿಗೇನು ಮಾಡೋದಿಲ್ಲ. ಯಾವಾಗ ಯಾವ ಒಂದು ಸಂದರ್ಭದಲ್ಲಿ ಮನುಷ್ಯನ ಕರ್ಮಫಲ ಎಂಬತಕ್ಕಂಥದ್ದಿರುತ್ತೆ, ನ್ಯಾಯಕರ್ತನಾಗಿರುವ ಶನಿಮಾದೇವ ಆ ಸಂದರ್ಭದಲ್ಲಿ ಮಾತ್ರ ಒಂದು ಕ್ಷಣವನ್ನು ತಡ ಮಾಡದೆ, ಒಂದು ಕ್ಷಣವನ್ನ ಬೇಗ ಮಾಡದೆ ಆ ಕ್ಷಣದಲ್ಲಿ ಎಂಟ್ರಿ ಆಗುತ್ತೆ. ಅದನ್ನ ಬಿಟ್ಟು ದೇವಸ್ಥಾನಕ್ಕೆ ಬಂದವರಿಗೆಲ್ಲ ವಕ್ರ ದೃಷ್ಟಿಯನ್ನು ತೋರಿಸ್ತಕ್ಕಂಥ ವರವನ್ನು ಶಿವಪ್ಪ ಏನ್ ಕೊಟ್ಟಿಲ್ಲ. ನಿನ್ನ ದೃಷ್ಟಿಗೆ ಯಾರು ಬರ್ತಾರೆ ಅವರೆಲ್ಲ ನಿನ್ನ ವಕ್ರ ದೃಷ್ಟಿಗೆ ಬೀಳಲಿ ಅಂತಕ್ಕಂಥದ್ದೇನು ಕೊಟ್ಟಿಲ್ಲ. ಇದು ಯಾರು ಆ ರೀತಿಯಾದಂತಹ ವಿಚಾರಧಾರೆಯನ್ನ ಹರಡಿದ್ದಾರೋ ಅವ್ರಿಗೆ ಎಲ್ಲಿಂದ ಜ್ಞಾನ ಲಭ್ಯವಾಯಿತೋ ನನಗೆ ಗೊತ್ತಿಲ್ಲ. ಯಾವಾಗ ಕರ್ಮ ಫಲದ ಲೆಕ್ಕಾಚಾರ ಎಂಬತಕ್ಕಂಥದ್ದು ಇರುತ್ತೋ ಅದು ಸದಾ ಕ್ರೂರ ದೃಷ್ಟಿಯಿಂದ ಕೂತಿರೋದಿಲ್ಲ. ಯಾರ ಕರ್ಮ ಲೆಕ್ಕ ಆಗಬೇಕು ಆ ಸಂದರ್ಭದಲ್ಲಿ ನಿರ್ಣಾಯಕನಾಗಿರುತ್ತೆ, ಕ್ರೂರ ದೃಷ್ಟಿ ಅಲ್ಲ ಅದು. ಯಾರ ಜನ್ಮದ ಕರ್ಮ ಫಲಗಳ ಲೆಕ್ಕಾಚಾರ ಆಗ್ಬೇಕು ಆಗ ನಿರ್ಣಾಯಕ ಸ್ಥಾನದಲ್ಲಿ ಇರುತ್ತೆ. ಅಂತ ಸಂದರ್ಭದಲ್ಲಿ ಒಬ್ಬರ ಮೋಹ, ಒಬ್ಬರ ಪ್ರೇಮ ಅಥವಾ ಒಬ್ಬರ ಪ್ರಾರ್ಥನೆ ಅವಶ್ಯವಾಗಿ ಕೇಳುತ್ತೆ. ಇಂತಹ ಯಾವ ವಿಚಾರಗಳು ಕೂಡ ಪರಿಣಾಮ ಬೀರೋದಿಲ್ಲ. ನೀನ್ ಒಳ್ಳೇದ್ ಮಾಡ್ತಾ ಇದ್ದಿ, ಕೆಟ್ಟದ್ ಮಾಡ್ತಾ ಇದ್ದಿ, ನಿನ್ನಲ್ಲಿ ನೀನ್ ಸುಧಾರಣೆ ಮಾಡ್ಕೊಂಡಿದೀಯಾ, ನಿನ್ ತಪ್ಪನ್ನ ನೀನ್ ಸರಿಪಡಿಸ್ಕೊಂಡಿದೀಯ, ಇದನ್ನೇ ನೋಡೋದು.
ನಿನಗೆ ಬದಲಾಗ್ತಕ್ಕಂಥ ಅವಕಾಶಗಳಿದೆ, ಬದಲಾಗ್ತಾ ಇದೆಯಾ ಇಲ್ವೋ? ನಿನ್ನ ಕರ್ಮಗಳೆಲ್ಲ ಹಿಂದೆ ಇದೆ, ತಪ್ಪಾಗಿದೆ, ಅದನ್ನು ಸರಿ ಮಾಡ್ಕೋತಾ ಇದೆಯೋ ಇಲ್ವೋ? ಇಷ್ಟನ್ನ ಮಾತ್ರ ನಿರ್ಣಾಯಕವಾಗಿ ನೋಡ್ತಕ್ಕಂಥ ಸಂದರ್ಭ ಇರುತ್ತೆ. ಎಲ್ಲರ ಜಾತಕದಲ್ಲಿ ಯಾವಾಗ ಲೆಕ್ಕಾಚಾರ ಇರುತ್ತೆ ಆಗ ಬರುತ್ತೆ. ಮಿಕ್ಕಂತೆ ಯಾವುದೇ ಕಾರಣಕ್ಕೂ ಅಸಾಧ್ಯ. ಎಲ್ಲರಿಗೂ ಕೂಡ ಕ್ರೂರ ದೃಷ್ಟಿಯನ್ನು ಬೀಳ್ತದೆ. ನಾನೇ ಎಷ್ಟೋ ದಿನ ಶನಿಮಾದೇವನನ್ನ ನೋಡಿ ಕಣ್ಣನ್ನೇ ನೋಡಿದ್ದೀನಿ, ಅದನ್ನು ನನಗೇನೂ ಆಗಿಲ್ಲ. ಆ ರೀತಿಯಾದಂತಹ ಯಾವುದೇ ಕ್ರೂರ ದೃಷ್ಟಿಯನ್ನು ಬೀಳೋದಿಲ್ಲ. ತಾಯಿಯೋ ಹೇಗೋ ತಂದೆಯೋ ಹೇಗೋ ಒಂದು ಮಕ್ಕಳನ್ನು ಪೋಷಣೆ ಪಾಲನೆ ಮಾಡ್ತಾರೋ ಅದರಲ್ಲಿ ಯಾವುದೇ ರೀತಿಯಾದಂಥ ತಾರತಮ್ಯ ಇಲ್ಲ. ಹಾಗೆ ಶನಿಮಾದೇವ ನ್ಯಾಯಕರ್ತ, ನಿರ್ಣಯಕರ್ತ. ಅದರಲ್ಲೇ ಆ ಥರದಲ್ಲಿ ಎಲ್ಲಾ ಸಂದರ್ಭದಲ್ಲಿ ಬಂದವ್ರಿಗೆಲ್ಲ ಕೆಟ್ಟ ದೃಷ್ಟಿ, ಅದಕ್ಕಿಂತ ಕೆಟ್ಟ ಜನ ಅಥವಾ ಕೆಟ್ಟ ದೈವ ಮತ್ತೊಬ್ರು ಯಾರು ಇರ್ತಾರೆ? ಬಂದವ್ರಿಗೆಲ್ಲ ತೊಂದರೆ ಕೊಡೋದೇ ಆಗ್ಲಿ ನೋಡೋದೇ ಆಗ್ಲಿ, ಅದನ್ನ ದೈವ ಅನ್ಲಿಕ್ಕಾಗತ್ತಾ, ಗ್ರಹ ಅನ್ಲಿಕ್ಕಾಗತ್ತಾ, ನ್ಯಾಯಕರ್ತ ಅದು ವಿಧಿಕರ್ತ ಅನ್ನಕ್ಕಾಗತ್ತಾ? ಆ ರೀತಿ ಅನ್ಲಿಕ್ಕಾಗೋದಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಕ್ರೂರ ದೃಷ್ಟಿ ಆಗೋದಿಲ್ಲ. ನೀವು ಧಾರಾಳವಾಗಿ ಹೋಗಿ ಶನಿಮಾದೇವನನ್ನ ನೀವು ದರ್ಶನ ಮಾಡಿ, ಅದು ಮುಖ ಮುಖ ಸೌಂದರ್ಯ ಏನಿರುತ್ತೆ ಅದರ ನೀವು ನೋಡ್ಬೋದು, ದರ್ಶನವನ್ನ, ಮುಖವನ್ನ ದರ್ಶನವನ್ನ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಕ್ರೂರ ದೃಷ್ಟಿ ಇದಾಗೋದಿಲ್ಲ. ಈಗ ಲೆಕ್ಕಾಚಾರದ ಸಮಯ ಇರುತ್ತೋ, ಓಹೋ ಏನ್ ಮಾಡ್ತೀಯಾ ನೀನ್ ಶನಿಮಾದೇವ ಅಲ್ವಾ, ನಾನು ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಹೋಗ್ತೀನಿ, ನಾನು ಆಂಜನೇಯ ಸ್ವಾಮಿ ಶರಣ ಆಗ್ತೀನಿ, ಏನ್ ಮಾಡ್ತೀನಿ ನೀನು? ಈ ತರ ಯಾರು ಹೋಗ್ತಾರೆ ಆ ಮನುಷ್ಯ ಅಂತ ಸಂದರ್ಭದಲ್ಲಿ ಹೋದ್ರೆ ಅವನು ನಡೀತಕ್ಕಂಥ ಸಂದರ್ಭದಲ್ಲಿ ಎಡವಿ ಬೀಳ್ತಾನೆ, ಎಡವುತಕ್ಕಂಥ ಸಂದರ್ಭದಲ್ಲಿ ಮುಗ್ಗರಿಸಿ ಬೀಳ್ತಾನೆ, ಮುಗ್ಗರಿಸಿ ಬೀಳ್ತಕ್ಕಂಥ ಸಂದರ್ಭದಲ್ಲಿ ಮಖಾಡೆ ಬೀಳ್ತಾನೆ, ಮಖಾಡೆ ಬೀಳ್ತಕ್ಕಂಥ ಸಂದರ್ಭದಲ್ಲಿ ಅಂಗಾತ ಬೀಳ್ತಾನೆ. ಯಾಕೆಂದ್ರೆ ತನ್ನ ತಪ್ಪನ್ನ ತಾನು ಸರಿಪಡಿಸಿಕೊಳ್ತಕ್ಕಂತಹ ಕರ್ಮಫಲ ವಿಧಾನವೇ ಹೊರತು ಆ ಕರ್ಮಫಲದಿಂದ ತಪ್ಪಿಸಿಕೊಂಡು ಮತ್ತೆ ಇನ್ನೊಂದು ಆಶ್ರಯವನ್ನು ನಾನು ಪಡೆದು ನಿನಗೆ ಸವಾಲಾಗ್ತೇನೆ ಎಂತಕ್ಕಂಥದ್ದು ಧೂರ್ತತನ. ಈ ತರದ ಮನಸ್ಥಿತಿಯನ್ನು ಇಟ್ಕೊಂಡು ಯಾರು ಹೋಗ್ತಾರೆ? ತಪ್ಪಿಸ್ಕೊಳ್ಳೋ ಬುದ್ಧಿ ಯಾರಿಗಿರ್ತಾರೆ? ಹೆಣ್ಮಕ್ಳು, ಗಂಡ್ಮಕ್ಳು, ದೊಡ್ಡವರು, ಅವರು ಇವರು, ಯಾವ ಸ್ಥಾನಮಾನ ಯಾವ ಲೆಕ್ಕಿಲ್ಲ, ಮನುಷ್ಯ ವರ್ಗ ಅಷ್ಟೇ. ಯಾವ ಒಂದು ತಪ್ಪಿಸಿಕೊಳ್ತಕ್ಕಂಥ ವಿಧಾನ ಇರುತ್ತೆ, ತನ್ನನ್ನು ತಾನು ಸುಧಾರಣೆ ಮಾಡ್ಕೊಳ್ಳಲ್ಲ. ಆ ಸಂದರ್ಭದಲ್ಲಿ ಅವಶ್ಯವಾಗಿ ನೀವು ಅಲ್ಲಿಂದ ಬರುವಾಗ ಹುಡುಗನಾದಂಥ ಪಕ್ಷದಲ್ಲಿ ಹುಡುಗಿಯ ರೂಪವನ್ನ, ಹುಡುಗಿ ಆದಂಥ ಪಕ್ಷದಲ್ಲಿ ಹುಡುಗನ ರೂಪವನ್ನ, ಮುತ್ತೈದೆ ಆದಂಥ ಪಕ್ಷದಲ್ಲಿ ಅವಳಲ್ಲಿ ಕುಟಿಲತೆ ಇದ್ರೆ ಇನ್ಯಾವುದೋ ಒಂದು ಸ್ಥಿತಿಯನ್ನ, ನೆನಪನ್ನ, ಮನುಷ್ಯನಾದಂಥ ಪಕ್ಷದಲ್ಲಿ ಇನ್ಯಾವುದೋ ವ್ಯವಹಾರವನ್ನ ಅಥವಾ ಹೆಣ್ಣನ್ನ, ಹೀಗೆ ಏನಾದ್ರೂ ಒಂದು ನೆನಪಾಗುವಂತೆ ಮಾಡಿ ಅವನ ದೃಷ್ಟಿ ಬಂದು ಭಗವಂತನನ್ನ ಹಿಂಗ್ ನೋಡೋ ಇರುತ್ತೆ. ಆಗ ಕ್ರೂರ ದೃಷ್ಟಿ ಬೀಳ್ಸೇ ಬಿಡುತ್ತೆ.
ಅದು ಕುಟಿಲತೆ ಇದ್ದರೆ ಆಗ್ಲೂ ಅವನು ನಾನು ನೋಡ್ಬಾರ್ದು, ಶನಿಮಹಾದೇವನ ಕಣ್ಣು ದೃಷ್ಟಿ ಬಿದ್ದ್ಬಿಟ್ರೆ ನನಗೆ ಸಮಸ್ಯೆ ಆಗ್ಬಿಡುತ್ತೆ, ಈಗ ಸಾಡೆ ಸಾತಿ ನಡೀತಾ ಇದೆ, ನಾನು ಹೇಗಾದ್ರು ಮಾಡಿ ತಪ್ಪಿಸ್ಕೋಬೇಕು. ಈ ಥರದಲ್ಲ. ಭಗವಂತ ನನ್ನಿಂದ ಹಿಂದೆ ಏನಾಗಿತ್ತು ಏನು, ನಾನು ತಿಳಿದು ಮಾಡಿದ್ನು, ಈಗ ಸುಧಾರಣೆ ಅವಶ್ಯವಾಗಿ ನನ್ಗೆ ಆಗ್ಬೇಕು, ನನಗೆ ಮಾರ್ಗ ತೋರು, ನನಗೆ ಒಳಿತು ಮಾಡು ಅಂತ ಯಾರು ಶರಣಾಗ್ತಾರೆ, ಅದು ಕ್ರೂರ ದೃಷ್ಟಿ ಇದ್ದಂತಹ ಪಕ್ಷದಲ್ಲೂ ಕೂಡ ಹಾನಿ ಮಾಡೋದಿಲ್ಲ. ಆಯ್ತವ, ನೀವು ಸುಧಾರಣೆ ಮಾಡ್ಕೊ, ಅದಕ್ಕೆ ವ್ಯವಸ್ಥೆ ಇರೋದು ಅಂತ. ಹೀಗೆ ಎಷ್ಟೋ ಜನ ದೇವಸ್ಥಾನಕ್ಕೆ ಹೋದ್ರೆ ಶನಿಮಾದೇವನ್ ನೋಡೋದಿಲ್ಲ, ಬೆನ್ ತೋರಿಸ್ಬೇಡಿ ಅಂತಾರ. ಐನಾರು ಹೋಗಿ ಬಂದು ಹೋಗಿ ಬಂದು ಬೆನ್ ತೋರಿಸ್ತಾನೆ ಇರ್ತಾರೆ ವರ್ಷ ಪೂರ್ತಿ. ಮತ್ತೆ ಅವ್ರಿಗೇನು ಮಾಡಿರೋದಿಲ್ಲ. ಕರ್ಮಫಲ ಬಂದಾಗ ಲೆಕ್ಕಾಚಾರ. ಎಷ್ಟು ಜನ ಮಕ್ಕಳು ಓಡಾಡ್ತಾ ಓಡಾಡ್ತಾ ಶನಿಮಾದೇವ್ ಬೆನ್ ತೋರಿಸ್ತಾ, ಇದೆಲ್ಲ ಭ್ರಮೆಗೆ ಒಳಗಾಗ್ಬೇಡಿ, ಆತರ ಏನೂ ಆಗೋದಿಲ್ಲ. ನ್ಯಾಯ ನಿರ್ಣಯಕ್ಕೆ ಬಂದಾಗ ನೀವು ಬೆನ್ನು ತೋರದಿದ್ದರು ಕಣ್ಣು ತೋರದಿದ್ದರು ಆಗ್ತಕ್ಕಂಥದ್ದು ಒಂದೇ, ನ್ಯಾಯ ನಿರ್ಣಯ ಸರಿ ತಪ್ಪು. ಇದು ಅವಶ್ಯವಾಗಿ 100 ಅಲ್ಲ 1000% ಆಗುತ್ತೆ. ಅದನ್ನು ಬಿಟ್ಟು ಶನಿಮಾದೇವ ಕ್ರೂರ ದೃಷ್ಟಿಯನ್ನು ಬೀರ್ತಕ್ಕಂಥದ್ದಾಗ್ಲಿ, ಅದನ್ನ ನೋಡಿದ್ರೆ ಹಾಗಾಗ್ತಕ್ಕಂಥದ್ದು ಹೀಗಾಗ್ತಕ್ಕಂಥದ್ದು, ಬೆನ್ ತೋರ್ಸಿದ್ರೆ ಹಾಗಾಗತ್ತೆ ಹೀಗಾಗುತ್ತೆ, ಈ ರೀತಿಯಾಗಿ ಇರೋದಿಲ್ಲ. ಆದ್ರೆ ಲೆಕ್ಕಾಚಾರ ಎಂಬತಕ್ಕಂಥ ಸಂದರ್ಭದಲ್ಲಿ ಅದು ಹಿಂಗೆ ದೃಷ್ಟಿಸಿ ನೋಡ್ತಾ ಇರುತ್ತೆ, ನಿಮ್ಮನ್ನು, ನಿಮ್ಮ ಕರ್ಮಫಲ ಕಾರ್ಯಗಳನ್ನ ನೋಡ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ನಿಮ್ಮಲ್ಲಿ ಸಕಾರಾತ್ಮಕ ಆಚರಣೆ ಇದ್ರೆ ಅಲ್ಲಿಂದ ಸ್ವಲ್ಪ ದೂರಾನೇ ಇರಿ. ಏಕೆಂದ್ರೆ ಮನುಷ್ಯ ಅಷ್ಟು ಶಕ್ತನಲ್ಲ, ಮನುಷ್ಯ ಅಷ್ಟು ಪ್ರಭಾವಿ ಅಲ್ಲ. ಆ ಸಂದರ್ಭದಲ್ಲಿ ಕೂತ್ಕೊಂಡು ಆ ಶನಿಮಾದೇವ ಮೆಚ್ಚುವಂತೆ ನಡ್ಕೊಳ್ತಕ್ಕಂಥ ಮನಸ್ಥಿತಿಗೆ ಆ ತನ್ನ ದೇಹ ಸ್ಥಿತಿ, ಬುದ್ಧಿ ಸ್ಥಿತಿ, ಜೀವನ ಸ್ಥಿತಿ, ಇದನ್ನೆಲ್ಲ ನಿರ್ಮಾಣ ಮಾಡ್ಕೊಂಡು ನಡಿಬೇಕು ಅನ್ನೋದು ಬಲು ಕಷ್ಟ ಇರುತ್ತೆ. ಹಾಗಿದ್ದಾಗ ಇನ್ನೂ ನಾನು ಅಷ್ಟು ಶಕ್ತಿ ಪಡೆದಿಲ್ಲ, ನನಗಂತ ಒಂದು ಸ್ಥಿತಿ ಲಭ್ಯ ಆಗಿಲ್ಲ, ನನ್ನಲ್ಲಿ ನಾನು ಡೆವಲಪ್ ಮಾಡ್ಕೊಂಡಿಲ್ಲ ಆಧ್ಯಾತ್ಮಿಕವಾಗಿ ಅಂತಿದ್ದಾಗ ಸ್ವಲ್ಪ ಹಿಂದಕ್ಕೆ ಇರಿ ಆ ಟೈಮಲ್ಲಿ ನಡಿಬೇಕಾದ್ರೆ. ಅದನ್ನ ಬಿಟ್ಟು ಮಿಕ್ಕಂತೆ ಎಲ್ಲಾ ದರ್ಶನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದು ಒಂದು ಗುರು, ಅದು ಒಂದು ತಾಯಿ, ಅದು ಒಂದು ತಂದೆ. ಹಾಗಾಗಿ ಯಾರಿಗೂ ಕೂಡ ಕ್ರೂರ ದೃಷ್ಟಿಯನ್ನು ಬೀಳ್ಸ್ತಕ್ಕಂಥದ್ದಾಗ್ಲಿ, ಒಂದು ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದಾಗ್ಲಿ ಈ ರೀತಿಯಾದಂಥದ್ದು ಅಸಾಧ್ಯ. ಅವರು ನ್ಯಾಯವನ್ನು ಮೀರಿದಂತಹ ಪಕ್ಷದಲ್ಲಿ ಎಲ್ಲೂ ಕೂಡ ನ್ಯಾಯ ಇರೋದಿಲ್ಲ. ಧರ್ಮಾಚರಣೆಯನ್ನು ಮುಗಿಸಿದಂತಹ ಪಕ್ಷದಲ್ಲಿ ಅಥವಾ ಧರ್ಮಾಚರಣೆಗೆ ವಿರುದ್ಧವಾದಂತಹ ಪಕ್ಷದಲ್ಲಿ ಆ ಧರ್ಮಕ್ಕೆ, ಅಸ್ತಿತ್ವಕ್ಕೆ ಹಾನಿ ಎಂಬತಕ್ಕಂಥದ್ದಿರುತ್ತೆ. ಹಾಗಾಗಿ ಆ ಥರದ್ದು ಆಗೋದಿಲ್ಲ. ಶಿವಪ್ಪ ಶನಿಮಾದೇವನನ್ನ ರಚನೆ ಮಾಡಿರ್ತಕ್ಕಂಥದ್ದು ಅದು ನ್ಯಾಯಕರ್ತ, ನೀತಿಕರ್ತ, ಧರ್ಮಕರ್ತ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಯಾರಿಗೂ ಆ ಥರದ್ದೇನು ತೊಂದರೆ ಬಾಧೆಗಳು ಕಾರಣವಿಲ್ಲದೆ ಆಗೋದಿಲ್ಲ. ಎಲ್ಲಿ ಸಕಾರಣ ಅಲ್ಲಿ ಮಾತ್ರ ಶನಿಮಾದೇವನ ಪ್ರವೇಶ ಮತ್ತು ಕಾರ್ಯ ಇದ್ದೇ ಇರುತ್ತೆ, ಅದರಲ್ಲಿ ಎರಡನೇ ಮಾತಿಲ್ಲ ಅಂತ ಹೇಳ್ತಾ ಈಗ ಯಾರೋ ಒಂದು ಏನು ಕಮೆಂಟ್ ಮಾಡಿದ್ರು ವಿಡಿಯೋ ಮುಗಿಸೋದಕ್ಕೆ ಮುಂಚೆ, ಹೆಣ್ಮಕ್ಳು ಶನಿದೇವರ ಮುಟ್ಟಿ ಪೂಜೆ ಮಾಡಬಹುದಾ? ಹೌದಮ್ಮ, ಅವಶ್ಯವಾಗಿ ಮುಟ್ಟಿ ಪೂಜೆ ಮಾಡ್ಬೋದು.
ನಾನು ಈಗಲೇ ಹೇಳಿದೆ, ಅದು ಗುರು ಇದ್ದಾಗೆ, ಅದನ್ನ ತಂದೆ ಇದ್ದಾಗೆ, ತಾಯಿ ಇದ್ದಾಗೆ. ತಂದೆ ತಾಯಿಯಿಂದ ಯಾರು ದೂರ ಇರ್ತಾರೆ, ಗುರುವಿನಿಂದ ಯಾರು ದೂರ ಇರ್ತಾರೆ? ಮನಸ್ಸು ನಿರ್ಮಲವಾಗಿರ್ಲಿ, ಮಗುವನ್ನಂತಿರ್ಲಿ, ಆಚರಣೆ ಶುದ್ಧವಾಗಿರ್ಲಿ. ಈಗ ಒಬ್ಬ ದಂಪತಿಗಳಿರ್ತಾರೆ, ಪತಿ ಪತ್ನಿಯರು ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಲೋಕ ನಡೆಸಕಂತ ಒಂದು ವಿಧಾನ ದಾಂಪತ್ಯ ಜೀವನ. ಅಷ್ಟು ಬಿಟ್ರೆ ಕಲುಷಿತ ಮಾರ್ಗಗಳು ಅಂತ ಇರಬಾರ್ದು. ಆ ರೀತಿ ಇದ್ದಂತಹ ಪಕ್ಷದಲ್ಲಿ ಅದು ತಪ್ಪು. ಆದರೆ ಯಾರಲ್ಲಿ ಎಷ್ಟು 80-90 ವಯಸ್ಸಾದಂತಹ ಪಕ್ಷದಲ್ಲೂ ಮಗುವಿನಿಂತ ಗುಣ ಇರುತ್ತೋ, ಮಗುವಿನಂತ ಮನಸ್ಸಿರುತ್ತೆ. ಇದು ದೇಹ ಭೂಮಿ ಮೇಲೆ ಲೆಕ್ಕಾಚಾರ ಇಷ್ಟು ವಯಸ್ಸು ಅಂತ ಅಷ್ಟೆ. ಆತ್ಮ ಮಗುನೂ ಅಲ್ಲ, ಆ ಮಧ್ಯಮ ವಯಸ್ಸು ಅಲ್ಲ, ವಯಸ್ಸು ಅಲ್ಲ, ಆತ್ಮ ಭಗವಂತನ ಸಂತಾನ. ಹಾಗಾಗಿ ಯಾರು ಆತ್ಮರೂಪದಲ್ಲಿ ಭಗವಂತನನ್ನ ಕಾಣ್ತಾರೆ ಅವರು ಅವಶ್ಯವಾಗಿ ಶ್ರೀಮಾದೇವನನ್ನು ಮುಟ್ಟಬಹುದು, ಪೂಜೆ ಮಾಡ್ಬೋದು, ಪ್ರಾರ್ಥನೆ ಮಾಡ್ಬೋದು. ಯಾಕೆ ತಡೀತಾರೆ ದೇವಸ್ಥಾನಗಳಲ್ಲಿ ಅಂದ್ರೆ, ಹೆಣ್ಮಕ್ಳು ತಿಂಗಳಿಗೊಂದ್ಸಲ ಮುಟ್ಟಾಗ್ತಕ್ಕಂಥದ್ದು ಈ ತರ ಇರುತ್ತೆ, ಅಶುದ್ಧಿ ಎಂಬತಕ್ಕಂಥದ್ದು ಇರುತ್ತೆ. ಆ ಕಾರಣಕ್ಕೆ ಶುದ್ಧ ಶಕ್ತಿಯನ್ನ, ಅಂದ್ರೆ ದೈವಿಕ ಶಕ್ತಿಗೆ ಅಪಮಾನ ಮಾಡ್ತಕ್ಕಂಥದ್ದು, ಅಪಚಾರ ಮಾಡ್ತಕ್ಕಂಥದ್ದು, ಅಶುದ್ಧ ಮಾಡ್ತಕ್ಕಂಥದ್ದು ಮಾಡಬಾರ್ದು. ಯಾಕೆಂದ್ರೆ ಯಾರು ಅಲ್ಲಿ ಕೂತಿರ್ತಾರೆ, ಐನಾರಾಗಿರ್ಬೋದು, ಬೇರೆ ಯಾರಿರ್ತಾರೆ, ಅವ್ರೇನ್ ಅಂತರ್ದೃಷ್ಟಿಯಿಂದ ಎಲ್ಲರೂ ಬರ್ತಕ್ಕಂಥದ್ದನ್ನ ನೋಡೋದು, ಅವಾಯ್ಡ್ ಮಾಡೋದು, ಈ ತರಕ್ಕೆ ಸ್ವಾತಂತ್ರ್ಯ ಇರೋದಿಲ್ಲ. ಆ ಥರ ನೋಡ್ಲಿಕ್ಕೆ ಆಗೋದಿಲ್ಲ, ಹಂಗ್ ನೋಡಬಾರ್ದು. ಹಾಗಾಗಿ ಬಂದಾಗ ಏನ್ ಮಾಡ್ತಾರೆ, ಎಲ್ಲರನ್ನೂ ಕೂಡ ದೂರದಿಂದಾನೇ ಇಟ್ಬಿಡೋಣ ಅನ್ನೋ ಕಾರಣಕ್ಕೆ ಹಾಗೆ ಮಾಡ್ತಾರೆ ಹೊರತು ಶನಿಮಾದೇವನೇನು ಮುಟ್ಟಿ ಪೂಜೆ ಮಾಡ್ಬಾರ್ದು. ಈಗ ನಮ್ಮ ಮನೆಯಲ್ಲೂ ಫೋಟೋ ಇದೆ, ನಾವು ಮುಟ್ಟಿನೇ ಪೂಜೆ ಮಾಡ್ತೀವಿ. ನಮ್ಮ ಅಪ್ಪಾಜಿ ಮನೆಯಲ್ಲಿ ನಾವು ಮುಟ್ಟಿನೇ ಪೂಜೆ ಮಾಡ್ತೀವಿ, ಹಿಂಗ್ ಒರೆಸ್ತೀವಿ, ಗಂಧ ಕುಂಕುಮ ಹೂವೆಲ್ಲ ಇಟ್ಟು ಮುಟ್ತೀವಲ್ವ ಮತ್ತೆ. ಹಾಗೆ ಏನ್ ತೊಂದರೆ ಇಲ್ಲ. ಆ ಥರ ಅವಶ್ಯವಾಗಿ ನಿಮ್ಮ ಮನಸ್ಸು ನಿರ್ಮಲವಾಗಿದ್ರೆ, ಆ ಮಗುವಿನ ಭಾವ ಇದ್ರೆ, ಅದನ್ನ ಗುರು ರೂಪದಲ್ಲಿ, ತಂದೆ ರೂಪದಲ್ಲಿ, ತಾಯಿಯ ರೂಪದಲ್ಲಿ ನೀವು ಕಾಣ್ತವರಿದ್ರೆ ಅವಶ್ಯವಾಗಿ ಮುಟ್ಟಿ ಪೂಜೆ ಮಾಡ್ಬೋದು, ಏನ್ ತೊಂದರೆ ಇಲ್ಲ. ಆದ್ರೆ ನಿಮ್ಮಲ್ಲಿ ಶುದ್ಧಿ ಎಂಬತಕ್ಕಂಥದ್ದು ಇರಲಿ. ಸತ್ಯನ್ಯಾಯ ಧರ್ಮದ ಮಾರ್ಗದ ಆಚರಣೆ ಯಾರಿಗಿರುತ್ತೆ ಅವ್ರ ಮನಸ್ಸಿನಲ್ಲಿ ಭಯ ಕೂಡ ಇರೋದಿಲ್ಲ, ಅಷ್ಟೊಂದು ನಿರ್ಮಲತೆ ಇರುತ್ತೆ. ಅಂತ ಸಂದರ್ಭದಲ್ಲಿ ಯಾವ ದೈವವನ್ನಾದ್ರೂ ಕೂಡ ಮುಟ್ಟಿ ಪೂಜೆ ಮಾಡ್ಬೋದು, ಪ್ರಾರ್ಥನೆ ಮಾಡ್ಬೋದು, ಏನೂ ಅಡ್ಡಿ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟ ಮತ್ತು ತಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಳೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಅವರುಗಳ ಕೈಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಕ್ಕೆ ಪ್ರತೀಕ ತಲೆಗೆ ಪ್ರತೀಕ, ಪೌಡರ್ ಕೂಡ ಲಭ್ಯ ದೇಹಕ್ಕೆ ಪ್ರತೀಕ ತಲೆಗೆ ಪ್ರತೀಕ. ಈ ಒಂದು ಪೌಡರ್ನ ಬಳಸೋದ್ರಿಂದ ಎಷ್ಟೆಷ್ಟು ವರ್ಷಗಳ ಸಮಸ್ಯೆಗಳ, ಆತ್ಮಗಳ ಸಮಸ್ಯೆಗಳಿದ್ದಂತಹ ಪಕ್ಷದ ತಂತ್ರ ಮಂತ್ರ ಬಾಧೆ ಯಾವುದೇ ಆಗಿರಲಿ, ಒಟ್ಟಾರೆ ಎಲ್ಲಿ ಆತ್ಮಗಳ ಸಮಸ್ಯೆ ಇರುತ್ತೆ ಅಂತ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೋಬಹುದು. ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ನಿಮ್ಮ ಮನೆ ದೇವರಿಗೆ, ಕುಲದೇವರಿಗೆ ದೀಪವನ್ನು ಅವಶ್ಯವಾಗಿ ಬೆಳಗಿ, ಪೂಜೆ ಕೈಂಕರ್ಯಗಳನ್ನ ಮಾಡಿ, ಯಥಾ ಶಕ್ತಿಮತಿ ಮನೆಯಲ್ಲಿ ಇರ್ತಕ್ಕಂಥ ಸಾತ್ವಿಕ ಆಹಾರ ಸೇವನೆ ಮಾಡಿ. ಮ್ಯಾಕ್ಸಿಮಮ್ ನಾನ್ ವೆಜ್ ತಿಂತಾ ಇದ್ರೆ ಅವಶ್ಯವಾಗಿ ಇದು ಬಿಡಿ. ಇದು ಆತ್ಮದ ಪ್ರಬಲತೆಗೂ ಸಹಕಾರ ನೀಡೋದಿಲ್ಲ, ಜೀವನದ ಪ್ರಬಲತೆಗೂ ಕೂಡ ಸಹಕಾರ ನೀಡೋದಿಲ್ಲ. ಯಾಕೆಂದ್ರೆ ಅದೊಂದು ಜೀವ ನೊಂದ್ಕೋತಾ ಇರ್ತೈತೆ, ಅದರ ಜೀವ ಕಳೆದಂತೆ ಆಗ್ತಾ ಇರುತ್ತೆ. ಇದೇನಾಗುತ್ತೆ, ಪಾಪ ಕಾರ್ಯಗಳಿಗೆ ಒಳಪಟ್ಬಿಡುತ್ತೆ. ಆಗ ಹಾನಿ ಉಂಟಾಗ್ತಕ್ಕಂಥ ಸಾಧ್ಯತೆಗಳು ಮ್ಯಾಕ್ಸಿಮಮ್ ಇರುತ್ತೆ. ಈ ಮ್ಯಾಕ್ಸಿಮಮ್ ಇರುತ್ತೆ, ಅದರಿಂದಾಗಿ ಅದನ್ನು ಬಿಟ್ಬಿಡಿ. ಉತ್ತಮ ಆಚರಣೆಯನ್ನು ಮಾಡಿ, ದೈವಿಕ ಕಾರ್ಯಗಳನ್ನ ಮಾಡಿ, ಪೂಜೆ ಕೈಂಕರ್ಯಗಳನ್ನು, ಜಪತಪಗಳನ್ನ ಮಾಡಿ, ಅನುಕೂಲ ಆಗ್ತಾ ಬರುತ್ತೆ.
ಫೋನ್ ನಂಬರ್ 6364205078, ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕೊಲ್ಲಿಗೆ ಸಂಬಂಧಪಟ್ಟಂತ ಔಷಧಿ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಹಸ್ತ ಸಾಮುದ್ರಿಕ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಅವಶ್ಯಕತೆ ಇದ್ರೆ ಮಾತ್ರ ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನನ್ನ ಹತ್ರ ಸಮಸ್ಯೆ ಹೇಳ್ಕೊಂಡ್ರೆ ನಿಮ್ಗೆ ಅವಶ್ಯಕತೆ ಇದ್ರೆ ಸಜೆಸ್ಟ್ ಮಾಡ್ತೀನಿ, ಇಲ್ಲ ಅಂತಂದ್ರೆ ಅದರ ಅವಶ್ಯಕತೆ ಇಲ್ಲ ಎಂಕ್ವೈರಿ ಮಾಡ್ಲಿಕ್ಕೆ ಅನ್ನೋದಾದ್ರೆ ಅದನ್ನು ಸಜೆಸ್ಟ್ ಮಾಡೋದಿಲ್ಲ. ಹಾಗಾಗಿ ಯಾರಿಗೆ ಅವಶ್ಯಕತೆ ಇರುತ್ತೆ ಅದರ ಪರಿಶೀಲನೆಯನ್ನು ಮಾಡಿಸ್ಕೋಬೋದು. ಇದೊಂದು ಏನು ಕಮೆಂಟ್ ಮಾಡಿದ್ರು, ಪೂಜೆ ಮಾಡ್ತಾ ಶನಿದೇವರ ಪಾದ ಟಚ್ ಮಾಡಿದೆ, ಏನು ಪವರ್ ವೈಬ್ರೇಷನ್ ನನಗೆ ಬಂತು ಅಮ್ಮ. ಹಾ, ಧರ್ಮದಿಂದ ಇದ್ರೆ ಆ ತಂದೆ ಮಾರ್ಗ ಕೊಡ್ತಾನಮ್ಮ. ಸದಾ ದೃಷ್ಟಿ ಇಟ್ಟೇ ಇರ್ತಾನೆ. ಹಾಗಾಗಿ ಈಗೆಲ್ಲ ಹೀಗೆ ನಡಿಬೇಕು ಅಂತ ಹೇಳ್ಕೊಡ್ತಾನೆ. ಅಂತ ಸಂದರ್ಭದಲ್ಲಿ ಕೃಪೆ ಅನುಗ್ರಹ ಅವಶ್ಯವಾಗಿ ಇರುತ್ತೆ. ಅದು ಕ್ರೋಧಿ ಅಲ್ಲ, ಆ ಶನಿಮಾದೇವ ನ್ಯಾಯಕರ್ತ. ಹಾಗಾಗಿ ಗುರು, ತಾಯಿ, ತಂದೆಯ ಗುಣ ಸ್ವಭಾವನ ನಾವು ಅದರಲ್ಲಿ 100% ಕಾಣ್ಬೋದು ಅಂತ ಹೇಳ್ತೀವಿ. ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks much.